ಮಲೆನಾಡು ಭಾಗದಲ್ಲಿ ಪ್ರಸ್ತುತ ಭಾರೀ ಚರ್ಚೆಯಲ್ಲಿರುವ ಭೂ ಒತ್ತುವರಿ ಮತ್ತು ತೆರವಿನ ಕಾರ್ಯದಲ್ಲಿ ಆಡಳಿತಾರೂಢ ಸರ್ಕಾರ ಮತ್ತು ಪ್ರತಿಪಕ್ಷಗಳ ನಡುವೆ ವಾಗ್ವಾದಕ್ಕೆ ಕಾರಣವಾಗಿದ್ದು, ಶೃಂಗೇರಿ ಶಾಸಕರಾದ ಟಿ.ಡಿ ರಾಜೇಗೌಡ ಇಂದು ಸುದ್ದಿಗೋಷ್ಠಿ ನಡೆಸಿ ಭೂ ಒತ್ತುವರಿ ವಿಷಯವನ್ನ ರಾಜಕೀಯ ದುರುದ್ದೇಶಕ್ಕಾಗಿ ಬಳಸಿಕೊಂಡು ಸಭೆಗಳಲ್ಲಿ ರೈತರನ್ನ ಎತ್ತಿಕಟ್ಟುವ ಭಾಷಣ ಮಾಡುತ್ತಾ ಜನರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಸಾರ್ವಜನಿಕರು ಯಾವುದೇ ಆತಂಕಕ್ಕೆ ಒಳಗಾಗಬೇಡಿ ಎಂದು ಸೂಚನೆ ನೀಡಿದರು.
ಅರಣ್ಯ ಇಲಾಖೆಯವರು ಅವೈಜ್ಞಾನಿಕವಾಗಿ ಪರಿಸರದ ಸಮತೋಲನವನ್ನು ಕಾಪಾಡುವ ದೃಷ್ಟಿ ಒಂದು ಕಡೆ, ಇನ್ನೊಂದು ಕಡೆ ಸ್ಥಳದ ವಾಸ್ತವಾಂಶದ ಒಂದು ಪರಿಶೀಲನೆ ಇಲ್ದಲೆ ಏಕಾಏಕಿ ಅನೇಕ ಕಂದಾಯ ಭೂಮಿನ ಫೋರ್ ಒನ್ ನೋಟಿಫಿಕೇಶನ್ ಮಾಡಿದ್ದಾರೆ. ಬ್ರಿಟಿಷ್ ಕಾಲದಿಂದ ಇದ್ದಂಥ ಡೀಮ್ಡ್ ಫಾರೆಸ್ಟ್ ಅಂತ ಏನಿತ್ತು ಅಂದರೆ ಗೋಬಾಳ ಭೂಮಿ ಏನಿತ್ತು ಅದನ್ನು ಡೀಮ್ಡ್ ಫಾರೆಸ್ಟ್ ಅಂತ ಮಾಡಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಯಾರು ಒತ್ತುವರಿ ಮಾಡಿದ್ರು ಅದನ್ನು ಅವ್ರು ಸರ್ವೆ ಮಾಡೋಂಥ ಸಂದರ್ಭದಲ್ಲಿ ಅನೇಕ ಗೊಂದಲಗಳು ಉಂಟಾಗಿರ್ತಕ್ಕಂಥದ್ದು ಸಹಜ. ಯಾವ ಭೂಮಿ ಒತ್ತುವರಿಯಾಗಿದೆ ಎರಡು ಸಾವಿರದ ನಾಲ್ಕರಿಂದ ಹಿಂದೆ ಅದನ್ನು ರೆಗ್ಯುಲರ್ ಮಾಡುವಂಥ ರೆಗ್ಯುಲರೈಸ್ ಮಾಡುವಂಥ ಎಲ್ಲ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭವಾಗಿದೆ. ಹಂತ ಹಂತವಾಗಿ ಆ ಕೆಲಸಗಳನ್ನು ನಾವು ಕಾನೂನು ಚೌಕಟ್ಟಿನೊಳಗಡೆ ಮಾಡ್ತಾ ಇದ್ದೀವಿ.
ಸಾರ್ವಜನಿಕರ ಹಿತಾಸಕ್ತಿಯನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಒತ್ತುವರಿ ತೆರವು ಮಾಡುತ್ತಿದ್ದು, ಮೂರು ಎಕರೆಗಿಂತ ಸಣ್ಣ ಸಾಗುವಳಿದಾರರನ್ನ ತೆರವು ಕಾರ್ಯದಿಂದ ಕೈಬಿಟ್ಟು ಸರ್ಕಾರ ಆದೇಶ ಹೊರಡಿಸಿದ್ದು, ಜಂಟಿ ಸರ್ವೆಗೂ ಅನುಮತಿ ನೀಡಿದ್ದು, ಸರ್ವೆ ಆಧಾರದಲ್ಲಿ ತೆರವು ಕಾರ್ಯ ನಡೆಯುತ್ತದೆ ಎಂದು ಮಾಹಿತಿ ನೀಡಿದರು.
ಈ ಭೂಮಿಗಳ ಗಡಿ ನಿಗದಿ ಆಗಿಲ್ಲ, ಜಾಯಿಂಟ್ ಸರ್ವೆ ಆಗಿಲ್ಲ, ಭಾಳ ವರ್ಷಗಳ ಒತ್ತಡ ಇದು. ನಾವು ಕಂದಾಯ ಸಚಿವರನ್ನು ಮನವಿ ಮಾಡಿ, ನಾವು ನಿಯೋಗ ಮನವಿ ಮಾಡಿದ ಮೇರೆಗೆ ಕಂದಾಯ ಸಚಿವರು ಜಂಟಿ ಸರ್ವೆಗೆ ಆದೇಶ ಕೂಡ ಮಾಡಿದ್ದಾರೆ. ಹದಿನೈದು ಜನ ಸರ್ವೇರ್ನು ಕೂಡ ಈಗಾಗಲೇ ನೇಮಕ ಮಾಡಿ ಅದು ಪ್ರಕ್ರಿಯೆಯಲ್ಲಿದೆ. ಇದೆಲ್ಲ ಆದಮೇಲೆ ನಮಗೆ ಎಷ್ಟು ಭೂಮಿ ಕಂದಾಯ ಭೂಮಿ ನಮಗೆ ಲಭ್ಯ ಆಗ್ತದೆ ಒತ್ತುವರಿ ಆಗಿರೋಂಥದ್ರಲ್ಲಿ ಒಂದು, ಎಷ್ಟು ಡೀಮ್ಡ್ ಒನ್ನಲ್ಲಿ ಒತ್ತುವರಿ ಆಗಿರೋಂಥದ್ದು ಕೈ ಬಿಡುವಂಥದ್ದು ಎಷ್ಟಿದೆ, ಮತ್ತು ಜಿಲ್ಲಾಧಿಕಾರಿಗಳ ರಿಸರ್ವ್ ಮೀಸಲು ಏನಿದೆ ಅದರಲ್ಲಿ ಹತ್ತು ಸಾವಿರ ಹೆಕ್ಟರ್ ಹೆಕ್ಟರ್ ಏನು ಬಿಟ್ಟಿದ್ದಾರೆ ಸುಮಾರು ಇಪ್ಪತ್ತೈದು ಸಾವಿರ ಎಕರೆ, ಅದನ್ನು ಹೊರಗಡೆ ತಂದು ಅವುಗಳಲ್ಲಿ ಹಕ್ಕುಪತ್ರ ಕೊಡುವಂಥ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಆ ಪ್ರಕ್ರಿಯೆ ಕಾನೂನಾತ್ಮಕವೂ ಆಗಬೇಕು. ನಾವು ಸುಮ್ಮನೆ ಹಕ್ಕುಪತ್ರ ಕೊಡ್ತಾ ಹೋಗ್ಬಿಟ್ರೆ, ಈ ಕೆಲವು ಹಕ್ಕುಪತ್ರ ಕೊಟ್ಟಿದ್ದಾರೆ ಅವ್ರಿಗೆ ಪಾಣಿ ಪಾಣಿ ಇಂಡೀಕರಣ ಮಾಡೋಕ್ಕಾಗ್ತಾಯಿಲ್ಲ. ಆ ಸ್ಥಳಕ್ಕೆ ಹೋದಾಗ ಅದು ನೋಟಿಫೈಡ್ ಫಾರೆಸ್ಟಾಗಿ ಕಾಣ್ತಾ ಇದೆ.
ಇದರಲ್ಲಿ ಯಾರು ರಾಜಕೀಯ ಮಾಡೋಂಥದ್ದು, ಅದರಲ್ಲಿ ರಾಜಕೀಯ ಭಾಷಣಗಳನ್ನು ಮಾಡಿ ಅದರಲ್ಲಿ ಲಾಭ ಪಡೆಯುವಂಥ ಪ್ರಕ್ರಿಯೆನ ಯಾವುದೇ ಪಕ್ಷದವರು, ಅದು ಕಾಂಗ್ರೆಸ್ನವರಾಗಲಿ, ಬಿ ಜೆ ಪಿಯವರಾಗಲಿ, ಜನತಾದಳದಲ್ಲಾಗಲಿ, ಕಮ್ಯುನಿಸ್ಟ್ ಆಗಲಿ, ಇತರೆ ಪಕ್ಷದವ್ರು ಯಾರು ಮಾಡಬಾರ್ದು ಅನ್ನೋ ಕಳಕಳಿಯ ಮನವಿಯನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ಹಿಂದೆ ಅವ್ರ ಅಧಿಕಾರಗಳಿದ್ದಾಗ ಯಾಕೆ ಮಾಡಲಿಲ್ಲ? ಮಾಡ್ಬೋದಿತ್ತಲ್ಲ. ಇವತ್ತು ಯಾಕೆ ಅದಕ್ಕೆ ಜನರನ್ನು ಪ್ರಚೋದನೆ ಮಾಡಿ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಿ? ಅದನ್ನು ಕೊಡಬಾರ್ದು ಆ ರೀತಿ. ಯಾಕಂದರೆ ಇದಾಗಬಾರ್ದು, ಇದಾಗಿ ಜನರನ್ನು ಗೊಂದಲಕ್ಕೆ ಒಳಪಡಿಸಬಾರ್ದು ಅನ್ನೋ ಕಳಕಳಿಯ ಮನವಿಯನ್ನು ನಾನು ಎಲ್ಲ ಪಕ್ಷಗಳ ಮುಖಂಡರಲ್ಲಿ ಮಾಡಲಿಕ್ಕೆ ಬಯಸ್ತೇನೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.